20ನೇ ತಾರೀಕು ಯತ್ನಾಳ್ ಅವರ ತಂಡದ ಸದಸ್ಯರು ಸಭೆ ಕರೆದವರು ಬೆಂಗಳೂರಲ್ಲಿ.
ಅದ್ರ ಬಗ್ಗೆ ನಾನು ತಲೆ ಕೆಡಿಸ್ಕೊಂಡಿಲ್ಲ. ನಾಳೆ ದಿನ ಪತ್ರಿಕಾಗೋಷ್ಠಿ ನಾನು ಕರೀತಾ ಇದ್ದೇನೆ. ಎಲ್ಲಾ ಪ್ರಶ್ನೆಗಳಿಗೆ ನಾಳೆ ಉತ್ತರ ಕೊಡ್ತೇನೆ.
ಬಿಜೆಪಿಯ ವಿಜಯೇಂದ್ರ ಮತ್ತು ಯತ್ನಾಳ್ ಬಣದ ನಡುವಿನ ಪೈಪೋಟಿ ಏನಿದೆ ಅದು ದಿನೇ ದಿನೇ ಹೆಚ್ಚಾಗ್ತಾ ಇದೆ. ಈಗ ವರಿಷ್ಠರು ಅಂದರೆ ಬಿಜೆಪಿಯ ಹೈಕಮಾಂಡ್ ನೋಟಿಸನ್ನು ಕೊಟ್ಟು ಅದಕ್ಕೆ ಉತ್ತರ ಕೊಡಿ ಅಂತ ಕೇಳಿತ್ತು. ಯತ್ನಾಳ್ ಅದಕ್ಕೆ ಯಾವುದೇ ಉತ್ತರ ಕೊಟ್ಟಿರಲಿಲ್ಲ, ಕೊಡೋದು ಇಲ್ಲ ಅಂತ ಹೇಳಿದರು. ಅದಕ್ಕೆ ಪ್ರತಿಯಾಗಿ ಯಾರು ಏನು ಹೇಳಿದರು ನಾನು ತಲೆ ಕೆಡಿಸ್ಕೊಳ್ಳಲ್ಲ, ನಾನು ಮಾಡಿದ್ದೇ ಮಾಡೋದು ಅಂಥೇಳಿ ಯತ್ನಾಳ್ ಹೇಳಿದರು. ಹಾಗೆ ನಾವು ಯಾವುದೇ ಕಾರಣಕ್ಕೂ ನಿಮ್ಮ ನೋಟಿಸ್ಗೆ ಜಗ್ಗಲ್ಲ ಬಗ್ಗಲ್ಲ ಅಂಥೇಳಿ 20ನೇ ತಾರೀಕು ಮತ್ತೊಮ್ಮೆ ರೆಬೆಲ್ ನಾಯಕರ ಸಭೆಯನ್ನು ಕರೆದಿದ್ದರು ಬೆಂಗಳೂರಿನಲ್ಲಿ ಯತ್ನಾಳ್ ಅವರು. ಆದರೆ ಅದಕ್ಕೆ ಪೂರ್ವಭಾವಿಯಾಗಿ ಅದಕ್ಕೇನೆ ಕೌಂಟ್ರು ಕೊಡಬೇಕು ಅಂತ ನಾಳೆನೆ, ಅದಕ್ಕಿಂತ ಒಂದು ದಿನ ಹಿಂದೆ 19ನೇ ತಾರೀಕೆ ವಿಜಯೇಂದ್ರ ಅವರು ನಾನೊಂದು ಸುದೀರ್ಘ ಪತ್ರಿಕಾಗೋಷ್ಠಿಯಲ್ಲಿ ಮಾತಾಡ್ತೀನಿ ಈ ಬಂಡಾಯದ ಬಗ್ಗೆ, ಏನು BJPಯಲ್ಲಿ ಭಿನ್ನಾಭಿಪ್ರಾಯ ಇದೆ ಅದ್ರ ಬಗ್ಗೆ ಸುದೀರ್ಘವಾಗಿ ಮಾತಾಡೋರಿದ್ದೀನಿ, ಹಾಗೆಯೇ Congress ಮಾಡ್ತಾ ಇರುವಂಥ ಈ ಗ್ಯಾರಂಟಿಗಳ ಫೇಲ್ಯೂರ್ ಬಗ್ಗೆ ಕೂಡ ಮಾತಾಡ್ತೀನಿ ಅಂತ ಹೇಳ್ತಾರೆ. ಇಲ್ಲಿ ಮುಖ್ಯವಾಗಿ ಯತ್ನಾಳ್ ಅವರ ಈ ಒಂದು ಬಂಡಾಯದ ಸಭೆಯನ್ನು ಕೇಂದ್ರೀಕರಿಸಿಕೊಂಡೇ ಮಾಡುವ ಲಕ್ಷಣ ಕಾಣಿಸ್ತಾ ಇದೆ. ಒಬ್ಬರಿಗೊಬ್ಬರು ಈ ಹಿಂದೆನೂ ಹೀಗೆ ಆಗಿತ್ತು. ವಿಜಯೇಂದ್ರ ಅವರೇನೋ ಕಾರ್ಯಕ್ರಮ ವಕ್ಫ್ ಬಗ್ಗೆ, ಅಂದರೆ ವಿಜಯೇಂದ್ರ ಅವರು ಯತ್ನಾಳ್ ವಕ್ಫ್ ಏನು ವಿರುದ್ಧ ಹೋರಾಟ ಮಾಡ್ತಾರೆ, ಅಂದರೆ ವಕ್ಫ್ ಈಗ ಆಗ್ತಾ ಇರುವಂಥ ಭೂಮಿಯನ್ನು ಕಬಳಿಸೋ ಬಗ್ಗೆ ಹೋರಾಟ ಮಾಡ್ತೀವಿ ಅಂದಾಗ ಅದಕ್ಕಿಂತ ಮೊದಲೇ 3 ತಂಡಗಳು ಮಾಡಿ ಡೇಟ್ ಕೊಟ್ಟು ಅದಕ್ಕಿಂತ ಮೊದಲೇ ಹೋರಾಟ ಮಾಡೋದಕ್ಕೆ ಹೊರಟಿದ್ರು. ವಿಜಯೇಂದ್ರ ಮಾಡ್ತಾರೆ ಅಂತಂದಾಗ ಯತ್ನಾಳ್ ಅದಕ್ಕಿಂತ ಮೊದಲೇ ಪ್ಲ್ಯಾನ್ ಮಾಡಿಕೊಂಡು ಒಂದು 2-3 ದಿನಗಳ ಹಿಂದೆನೇ ಡೇಟನ್ನು ಹಾಕ್ಕೊಂಡು ಹೊರಟರು. ಹೀಗೆ ಪೈಪೋಟಿಯಲ್ಲಿ ಸಭೆಗಳನ್ನು ಮಾಡೋದು, ಸಮಾವೇಶಗಳನ್ನು ಮಾಡೋದಕ್ಕೆ ತಯಾರಿಯನ್ನು ಮಾಡಿಕೊಳ್ಳುವಂಥದ್ದು BJPಯ ಬಂಡಾಯದ ಬಣಗಳ ನಡುವೆ ನಡೀತಾ ಇದೆ. ಇದು ನಾಳೆ ಮತ್ತೊಂದು ಹಂತಕ್ಕೆ ಹೋಗುವ ಲಕ್ಷಣ ಕಾಣಿಸ್ತಾ ಇದೆ.
ನಾಳೆ ಸುದೀರ್ಘವಾಗಿ ನಾನು ನಾಳೆ ದಿನ ಪತ್ರಿಕಾಗೋಷ್ಠಿ ನಾನು ಕರೀತಾ ಇದ್ದೇನೆ. ರಾಜ್ಯದಲ್ಲಿ ಇವತ್ತು ಗ್ಯಾರಂಟಿ ಕ್ರೈಸಿಸ್ ಏನಿದೆ, ಪೊಲಿಟಿಕಲ್ ಕ್ರೈಸಿಸ್ ಏನಿದೆ, ಇವೆಲ್ಲ ಕ್ರೈಸಿಸ್ಗಳ ವಿಚಾರವಾಗಿ ನಾಳೆ ದಿನ ಚರ್ಚೆ ಮಾಡ್ತೇನೆ. ನಾಳೆ ಮಾತಾಡ್ತೇನೆ.
ಈಗ ಸರ್ 20ನೇ ತಾರೀಕು ಒಳಗಡೆ ಸರಿಯಾಗುತ್ತೆ ಅಂತ ಹೇಳಿದ್ರಿ, ಏನ್ ಸರಿಯಾಗುತ್ತೆ, ಏನಾಗುತ್ತೆ?
ಎಲ್ಲ ಪ್ರಶ್ನೆಗಳಿಗೆ ನಾಳೆ ಉತ್ತರ ಕೊಡ್ತೇನೆ. ನಾಳೆ ಪತ್ರಿಕಾಗೋಷ್ಠಿಯನ್ನು ಕೂಡ ಕರೆಯೋನಿದ್ದೇನೆ. ನಾನು ಅದಕ್ಕೆ ಒಂದೇ ಮಾತಿನಲ್ಲಿ ಹೇಳಿದ್ನಲ್ಲ, I will address guarantee crisis also at the same time political crisis ಬಗ್ಗೆ ಚರ್ಚೆ ಮಾಡ್ತೇನೆ. Thank you.
ಅದೇ 20ನೇ ತಾರೀಕು ಯತ್ನಾಳ್ ಅವರ ತಂಡದ ಸದಸ್ಯರು ಸಭೆ ಕರೆದವರು ಬೆಂಗಳೂರಲ್ಲಿ.
ಅವ್ರು ಹಿರಿಯರಿದ್ದಾರೆ, ಸಭೆ ಕರೆದು ಚರ್ಚೆ ಮಾಡಬೇಕು, ಪಕ್ಷ ಹೆಂಗ್ ಬಲಪಡಿಸ್ಬೇಕು ಅಂತ ಹೇಳಿ ಅವ್ರು ಚರ್ಚೆ ಮಾಡೋದಕ್ಕೆ ನೀವು ಯಾಕೆ ಬೇಡ ಅಂತ ಹೇಳ್ತೀರಿ? ಅದ್ರ ಬಗ್ಗೆ ನಾನು ತಲೆ ಕೆಡಿಸ್ಕೊಂಡಿಲ್ಲ. ಯಾಕಂದ್ರೆ ಯಾರೇನೇ ಮಾಡಿದ್ರು ಕೂಡ ಪಕ್ಷಕ್ಕೆ ಪೂರಕವಾಗಿ ಆಗ್ಬೇಕು ಅಂತಕ್ಕಂಥದ್ದು ನಮ್ಮೆಲ್ಲರ ಅಭಿಲಾಷೆ. ಆ ನಿಟ್ಟಲ್ಲಿ ಅವರು ಕೂಡ ಮಾಡ್ತಾ ಇರ್ಬೋದು ಅಂತ ನಾನು ಅನ್ಕೊಂಡಿದ್ದೇನೆ.